ಲಿಂಗಾಯತ ಪಂಚಮಸಾಲಿ ವಕೀಲರ ಮಹಾಪರಿಷತ್ ಎನ್ನುವಂತ ಹೆಸರಿನಲ್ಲಿ ಒಂದು ಬೃಹತ್ ಸಭೆಯನ್ನು ಗಾಂಧಿ ಭವನದಲ್ಲಿ ಭಾನುವಾರ ಬೆಳಗ್ಗೆ ಹತ್ತು ಗಂಟೆಗೆ ಏರ್ಪಡಿಸಲಾಗಿದೆ ಎಲ್ಲ ನಮ್ಮ ಆತ್ಮೀಯ ಮೂಡಲಗಿ ತಾಲೂಕಿನ ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮದ ಎಲ್ಲ ಬಂಧುಗಳೇ ಮೂಡಲಗಿ ತಾಲೂಕು ಪಂಚಮಸಾಲಿ ಸಮಾಜ ವತಿಯಿಂದ ಕರೆದಿರ್ತಕ್ಕಂಥ ಮಾಧ್ಯಮ ಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಜಿಲ್ಲಾ ಕಾರ್ಯಾಧ್ಯಕ್ಷ ಆಗಿರ್ತಕ್ಕಂಥ ನಿಂಗಪ್ಪ ಅವರೇ ಮುಡಿಲಿ ತಾಲೂಕು ಸಮಾಜದ ಯುವ ಅಧ್ಯಕ್ಷ ಸಂಗಮೇಶ್ ಸಂಗಮೇಶ್ ಅವರೇ ನಮ್ಮ ಸಹೋದರ ಸಮಾಜವರಾಗಿರ್ತಕ್ಕಂಥ ಉಪಾಲ್ ಸಮುದಾಯದ ಹಿರಿಯ ನಾಯಕರಾಗಿರ್ತಕ್ಕಂಥ ನಮ್ಮ ಬಿ ಸಿ ಅಂದ್ರವರೇ ಮತ್ತು ಭಾಗವಹಿಸಿರ್ತಕ್ಕಂಥ ಎಲ್ಲ ಮಾಧ್ಯಮದ ಬಂಧುಗಳೇ ನಿಮಗೆಲ್ಲರಿಗೂ ಶರಣ ಶರಣಾರ್ಥ ಮುಡಿಲಿ ತಾಲೂಕಿನ ಮಾಧ್ಯಮದವರೆಗೆ ಪಂಚಮಸಾಲಿ ಮೀಸಲಾತಿ ಹೋರಾಟದ ಎಲ್ಲ ವಿಚಾರಗಳು ಇಂಚಿಂಚೆ ನಿಮ್ಗೆ ಗೊತ್ತಿರತಕ್ಕಂಥದ್ದು ಏಕೆಂದರೆ ಇಡೀ ಚಳವಳಿಗೆ ದೊಡ್ಡ ಶಕ್ತಿ ತುಂಬಿರ್ತಕ್ಕಂಥದ್ದು ನಿಮ್ಮ ಹುಳ್ಳಗಿ ತಾಲೂಕು ಮತ್ತು ಗೋಕಾಕ್ ತಾಲೂಕು ಈ ಹಿನ್ನೆಲೆ ಒಳಗೆ ಅನೇಕ ಬಾರಿ ಮಾಧ್ಯಮ ಗೋಷ್ಠಿ ಮೂಲಕವಾಗಿ ನಮ್ಮ ಅಭಿಪ್ರಾಯಗಳನ್ನು ನಿಮ್ಮ ಮುಂದೆ ಹಂಚ್ಕೊಂಡು ನೀವು ಅದೇ ಪ್ರಕಾರವಾಗಿ ರಾಜ್ಯದಾದ್ಯಂತ ಆ ಸುದ್ದಿಯನ್ನು ಬಿತ್ತಾರೆ ಮಾಡಿದ್ರಿ ಈ ಗೋಷ್ಠಿ ಕರೆಯುವಂಥ ಉದ್ದೇಶ ಏನಂದರೆ ಕರ್ನಾಟಕ ನೂತನ ಸರ್ಕಾರ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಅಧಿಕಾರಕ್ಕೆ ಬಂದ ಮೇಲೆ ಲಿಂಗಾಯತ ಪಂಚಮಸಾಲಿ ಸಮುದಾಯದ ಶಾಸಕರು ಮತ್ತು ನಮ್ಮೆಲ್ಲ ಹೋರಾಟಗಾರರು ಎರಡು ಬಾರಿ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಆಗ್ರಹ ಮಾಡಿದ್ದೀನಿ ಮತ್ತು ನಿಮ್ಮ ಸರ್ಕಾರ ಬರಲಿಕ್ಕೆ ಬಹುತೇಕ ಪಂಚಮಸಾರಿ ಹೋರಾಟ ಒಂದು ಕಾರಣ ಇಂದಿನ ಸರ್ಕಾರ ತಡಮಾಡಿ ಮೀಸಲಾತಿಯನ್ನು ಹೊಸ ಪ್ರವರ್ಗಟ್ಟೂಡಿ ಅಂತೇಳಿ ಘೋಷಣೆ ಮಾಡಿದ ಕಾರಣಕ್ಕೆ ನಮ್ಮ ಜನ ನೀವಾದರೂ ಕೊಡ್ತೀರನ್ನ ಕಾರಣಕ್ಕೆ ನಿಮ್ಮ ಮೇಲೆ ನಂಬಿಕೆ ಇಟ್ಕೊಂಡು ಬಹುತೇಕ ನಮ್ಮ ಸಮುದಾಯ ನಿಮಗೆ ಆಶೀರ್ವಾದ ಮಾಡಿದೆ ಹಾಗಾಗಿ ನೀವೆಲ್ಲರೂ ಆ ಋಣದಲ್ಲಿದ್ದೀರಿ ನಿಮ್ಮ ಸರ್ಕಾರ ಬರಲಿಕ್ಕೆ ಲಿಂಗಾಯತ ಕೊಡುಗೆ ಭಾಳ ಅಪಾರ ಹಾಗಾಗಿ ಈ ಸರಿ ಮೂವತ್ತ್ನಾಲ್ಕು ಜನ ಲಿಂಗಾಯತರಿಗೆ ಇದ್ದಾರೆ ಅದರಲ್ಲಿ ಪಂಚಮ ಸಾರಿಗಳು ಹನ್ನೆರಡು ಗೆದ್ದಾರೆ ಈ ಕಾರಣಕ್ಕೆ ನಮ್ಮ ಸಮುದಾಯದ ಹೋರಾಟಕ್ಕೆ ನಿಮ್ಮ ಸರ್ಕಾರದಲ್ಲಿ ನ್ಯಾಯ ಕೊಡಬೇಕು ಅಂತೇಳಿ ಎರಡು ಬಾರಿ ಅವರಿಗೆ ಆಗ್ರಹ ಮಾಡಿದ್ವಿ ಸ್ವತಃ ಮುಖ್ಯಮಂತ್ರಿಗಳೇ ನಮ್ಮ ಹೋರಾಟಕ್ಕೆ ಮಾಡಿದ್ರು ಸುವರ್ಣ ವಿಧಾನಸೌಧಕ್ಕೆ ನಮ್ಮನ್ನು ಕರೆಸಿ ಮಾತುಕತೆ ಮಾಡಿದರು ಡಿಸೆಂಬರ್ ಹನ್ನೆರಡನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆಗೆ ಸಭೆ ಕರೆದು ಮಾತುಕತೆ ಮಾಡಿದ್ರು ನಮ್ಮೆಲ್ಲ ಶಾಸಕರದೂ ಪ್ರಾಮಿಸ್ ಮಾಡಿದ್ರು ಸಮಾಜ ವಿಧಾನಸೌಧಕ್ಕೆ ಮುಖ್ಯ ಹಾಕೋಕ್ಕೆ ಕರೆ ಕೊಡಬೇಡ್ರಿ ನಾನು ಒಂದು ವಾರದಲ್ಲೇ ಬೆಂಗಳೂರಿಗೆ ಹೋಗಿ ಮೀಟಿಂಗ್ ಕರಿತೀವಿ ಅಂತಂದರು ಹಾಗಾಗಿ ಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚು ಜನ ಮರುದಿನ ಬೆಳಗಾವಿ ಬಂದಂಥ ಸಂದರ್ಭದಲ್ಲಿ ರಾಣಿ ಚೆನ್ನಮ್ಮ ಸರ್ಕಲಲ್ಲಿ ಸರ್ಕಾರ ಪರವಾಗಿ ನಮ್ಮ ಸಚಿವರಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರು ಶಿವಂ ಪಾಟೀಲ್ರು ನಮ್ಮ ಮೀಸಲಾತಿ ಹೋರಾಟ ಸಮಿತಿ ಅಧ್ಯಕ್ಷರಾದ ಬಸವ ಪಾಟೀಲ್ ಯತ್ನಾಳ್ ಅವರು ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ಆಗಿರ್ತಕ್ಕಂಥ ವಿಜಯನ್ ಕಾಶಪ್ಪನವರು ಉಳಿದಂಥ ನಮ್ಮ ಸಮಾಜ ಎಲ್ಲ ಶಾಸಕರು ಬಂದಿದ್ದರು ಸರ್ಕಾರ ಪರವಾಗಿ ಮನವಿ ಮಾಡಿಕೊಂಡು ಇಲ್ಲ ಹಿಂದಿನ ಯಡಿಯೂರಪ್ಪನವರು ಬೊಮ್ಮಾಯಿ ಸರ್ಕಾರದ್ದು ಅನೇಕ ಬಾರಿ ಅವರಿಗೆ ಅವಕಾಶ ಕೊಟ್ಟಿದ್ವಿ ಮುಖ್ಯಮಂತ್ರಿಗಳು ಪ್ರಾಮಿಸ್ ಮಾಡಿದ್ದಾರೆ ಪ್ರಮಾಣ ಮಾಡಿದ್ದಾರೆ ಮಾತು ಕೊಟ್ಟಿದ್ದಾರೆ ಒಂದು ವಾರದೊಳಗೆ ಮೀಟಿಂಗ್ ಕರಿತೀರಿದ್ರೆ ನೀವು ಯಾಕೆ ಕಾರಣಕ್ಕೂ ಮುಖ್ಯ ಯಾಕೆ ಮಾಡೋಂತ ನಮ್ಮೆಲ್ಲ ಬಂದಂಥ ಜನರಿಗೆ ಒಂದು ರೀತಿಯಾಗಿರ್ತಕ್ಕಂಥ ಭರವಸೆ ಕೊಟ್ಟರು ನಮ್ಮ ಜನಕ್ಕೆಲ್ಲ ಅಸಮಾಧಾನಗೊಂಡರು ಏನೋ ಹಿಂದೆ ರೌದಿ ಅವಧಿಯೊಳಗೂ ಸಹ ವಿಧಾನಸಭೆ ಅವ್ರ ಮಾತ್ರ ಕೇಳಿ ಹಂಗ ವಾಪಸ್ ಹೋಗ್ವಿ ಇವತ್ತು ಅಂಗ ಹೋಗ್ತೀವಿ ಅಂತಂದರೆ ಇಲ್ಲ ಒಂದು ಸರಿ ಮುಖ್ಯಮಂತ್ರಿ ಮಾತು ಬೆಲೆ ಕೊಡಬೇಕಾಗತ್ತೆ ಗೌರವ ಕೊಡಬೇಕಾಗತ್ತೆ ಅಂತೇಳಿ ನನ್ನೆಲ್ಲ ಹೋರಾಟಗಾರರು ಮನವೊಲಿಸಿ ಅವತ್ತಿನ ಹೋರಾಟ ಇದು ತೆಗೆದುಕೊಂಡು ಆದರೆ ಡಿಸೆಂಬರು ಮುಗಿದು ಇನ್ನೇನು ಎರಡು ತಿಂಗಳಿಗೆ ಒಂದು ವರ್ಷ ಆಗ್ತಾ ಬಂತು ಸರ್ಕಾರ ರಚನೆಯಾಗಿ ಸಹ ಒಂದು ವರ್ಷದ ಮೇಲೆ ಎಂಟು ತಿಂಗಳಾಯಿತು ಇವತ್ತಿನವರೆಗೂ ನಮ್ಮ ಮುಖ್ಯಮಂತ್ರಿಗಳು ಕೊಟ್ಟ ಮಾತಿನಂತೆ ನಮ್ಮ ಹೋರಾಟಕ್ಕೆ ಸ್ಪಂದಿಸುವಂತಹ ಒಂದು ಕೊನೆ ಪಕ್ಷ ಸೌಜನ್ಯಕ್ಕಾದರೂ ನಮ್ಮ ಶಾಸಕನಾದರೂ ಕರೆದು ಮಾತನಾಡೋ ಪ್ರಯತ್ನ ಮಾಡಿಲ್ಲ ಹೀಗಾಗಿ ನಮ್ಮ ಸಮುದಾಯದ ಹೋರಾಟದಲ್ಲಿ ಏನು ಭಾಗವಹಿಸಿದ್ರು ಭಾಗವಹಿಸಿರ್ತಕ್ಕಂಥ ಬಹುತೇಕ ನಾಯಕರುಗಳು ಶಾಸಕರಾಗಿ ಗೆದ್ದುಬಿಟ್ರು ಮಂತ್ರಿಗಳಾದರು ನಿಗಮ ಮಂಡಳಿ ಅಧ್ಯಕ್ಷರಾದರು ಅವರು ಒಂದು ವರ್ಷದಲ್ಲಿ ಅವಧಿಯೊಳಗೆ ಮೂಲ ಅಧಿವೇಶನ ನಡೀತೀವಿ ಬಜೆಟ್ ಅಧಿವೇಶನ ಮಳೆಗಾಲ ಅಧಿವೇಶನ ಚಳಿಗಾಲ ಅಧಿವೇಶನ ಮೂಲ ಅಧಿವೇಶನದಲ್ಲೂ ಮಾತಾಡಿಲ್ಲ ಅವರು ಅದಕ್ಕೆ ಮೊನ್ನೆ ನಾನೇನು ಮಾಡಿದೆ ಅವ್ರ ಮನೆ ಬಾಗಿಲಿಗೆ ಹೋದೆ ಅವರು ನಿಮ್ಮ ಮೇಲೆ ಜನ ನಂಬಿಕೆ ಇಟ್ಟು ನಿಮಗೆಲ್ಲ ಗೆಲ್ಲಿಸಿದ್ದಾರೆ ನೀವು ಹಿಂದೆ ಬಿ ಜೆ ಪಿ ಸರ್ಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಬಸುಮಪಾಟಿ ಪಾಟಿ ಯತ್ನಾಳ್ ಅವರು ಸಿದ್ದು ಸವದಿಯವರು ಹಿರಣ್ಯ ಕಡಾಡಿಯವರು ಅರವಿಂದ್ ಸಿ ಸಿಸಿ ಪಾಟೀಲ್ರು ಅನೇಕರು ಮಾತಾಡ್ತಾಯಿದ್ರು ಹಂಗೆ ನೀವು ಮಾತಾಡಿರಿ ಅಂತೇಳಿ ಈಗಂತ ಎಂ ಪಿ ಎಲೆಕ್ಷನ್ ಮುಗೀತು ನೀವು ಸಮಾಜ ಪರವಾಗಿ ಧ್ವನಿ ಇತ್ತು ಅಂದಾಗ ಅವರು ಪಾಪ ಆಯ್ತು ಸ್ವಾಮೀಜಿ ಮಾತಾಡ್ತೀವಿ ಅಂತೇಳಿ ಎಲ್ಲರೂ ಭಾಳ ದೊಡ್ಡ ಪ್ರಮಾಣದಲ್ಲಿ ನಮಗೆ ಮಾತು ಕೊಟ್ಟಿದ್ರು ಅದು ಅಧಿವೇಶನದಲ್ಲಿ ಸ್ಪೀಕರ್ಗೆ ಪತ್ರವನ್ನು ಬರೆದು ಆ ಪತ್ರವನ್ನು ನನಗೆ ವಾಟ್ಸಪ್ಪಲ್ಲಿ ಕಳಿಸಿದ್ರು ಬಟ್ ಸ್ಪೀಕರಿಗೆ ಕೊಟ್ಟಿದ್ದ ಪತ್ರದ ಅಪಾಯಿಂಟ್ಮೆಂಟ್ ತೋರಿಸಿಲ್ಲ ಅವರು ಎಲ್ಲ ನಾನು ಮಾತಾಡ್ಕ ಈ ಪತ್ರ ಕೊಟ್ಟಿದ್ದ ಸ್ವಾಮೀಜಿ ಅಂದರು ಒಂಬತ್ತು ದಿನ ಅಧಿವೇಶನ ಆಯಿತು ಮೊನ್ನೆ ಜುಲೈ ತಿಂಗಳಲ್ಲಿ ಒಬ್ಬರು ಮಾತಾಡಲಿಲ್ಲ ಕೇಳಿದರೆ ಏನಂದರು ಮೂಢ ಮತ್ತು ವಾಲ್ಮೀಕಿ ಇಶ್ಯೂ ಒಳಗೆ ಮಾತಾಡೋದು ಸ್ಪೀಕರ್ ಕೊಡಲಿಲ್ಲ ಅಂತ ಅದಕ್ಕೆ ನಾವೆಲ್ಲ ಏನು ಮಾಡಿದ್ವಿ ವಕೀಲರ ಮೂಲಕವಾಗಿ ಮಾನ್ಯ ಮುಖ್ಯಮಂತ್ರಿ ಒತ್ತಡ ತಿಳ್ಕೊಂಡು ಬೆಂಗಳೂರಲ್ಲಿ ಒಂದು ಸಭೆ ಮುಖಾಂತರವಾಗಿ ಸ್ಪೀಕರ್ ಅವರ ಧೋರಣೆಯನ್ನು ಖಂಡಿಸಿ ಅಲ್ಲಿಂದ ಕೂಡಲೇ ರಾಜ್ಯಪಾಲರಿಗೆ ಹೋಗಿ ನಾವು ದೂರು ಕೊಟ್ಟು ನಮ್ಮ ಶಾಸಕರಿಗೆ ಅವಮಾನ ಮಾಡಕತ್ತಾರೆ ನಮ್ಮ ಶಾಸಕರ ಪತ್ರಕ್ಕೆ ಸ್ಪೀಕರ್ ಮಾನ್ಯತೆ ಕೊಟ್ಟಿಲ್ಲ ಅಂತೇಳಿ ನನ್ನ ಪ್ರತಿಭಟನೆ ಮಾಡಿ ಒಬ್ಬಿಟ್ಟೆ ಅವತ್ತು ನಮ್ಮ ಶಾಸಕರುಗಳು ಅದೇ ರೀತಿಯಾಗಿ ಖಂಡಿಸ್ಬೇಕಾಗಿತ್ತು ಬೇಕಾರ್ ನಿಲವನ್ನು ಖಂಡಿಸ್ಬೇಕಾಗಿತ್ತು ಅಥವಾ ಮುಖ್ಯಮಂತ್ರಿ ಬಳಿ ಹೋಗಿ ಹೇಳ್ಬೇಕಾಗಿತ್ತು ನೋಡ್ರಿ ಮತ್ತು ನೀವು ಮಾತು ಕೊಟ್ಟಿದ್ರಿ ಇವತ್ತರೂ ನೀವು ಮಾತು ಕೊಟ್ಟಿದ್ದು ಮೀಟಿಂಗ್ ಕರೆದಿಲ್ಲ ನಮ್ಮ ಜನ ಪ್ರಶ್ನೆ ಮಾಡೋಕ್ಕಲ್ಲ ಅದನ್ನೂ ಮಾಡಿಲ್ಲ ನಮ್ಮ ಶಾಸಕರು ಕೊನೆ ಪಕ್ಷ ಗೋಷ್ಠಿ ಮುಖಾಂತರ ಆದರೂ ಖಂಡಿಸ್ಬೇಕಾಗಿತ್ತು ಅದನ್ನೂ ಮಾಡಿಲ್ಲ ಕೊನೆ ಪಕ್ಷ ಅದನ್ನು ಮಾಡೋಕ್ಕಾದ್ರೆ ನಮ್ಮ ಜೊತೆ ಹೋರಾಟಕ್ಕೆ ಬಂದ್ಬಿಟ್ಟು ನೇರವಾಗಿ ಸಮಾಜ ಹೋರಾಟ ಗುರುತಿಸ್ಬೇಕಾಗಿತ್ತು ಅದನ್ನು ಮಾಡ್ತಲ್ಲ ಅದಕ್ಕೆ ನಮ್ಮ ಜನಾಂಗದ ಎಲ್ಲ ಸಮುದಾಯದ ಜನ ಅಂತಾರೆ ನೋಡ್ರಿ ಸ್ವಾಮೀಜಿ ನಿಮ್ಮ ಹೋರಾಟಕ್ಕೆ ಹಿಂದಿನ ಜನಪ್ರತಿನಿಧಿಗಳು ಬೆಂಬಲ ಕೊಡ್ತಾರೆ ಬೆಂಬಲ ಕೊಡಕತ್ತಾರೆ ಬಟ್ ಬಹಿರಂಗವಾಗಿ ಅವರು ಸಿ ಎಂ ರೀತಿ ಮಾತಾಡ್ಲಿಕ್ಕೆ ಇಲ್ಲ ಕಾರಣ ಒಂದು ಹಿಂದಿನ ಸರ್ಕಾರದಲ್ಲಿ ಏನಿತ್ತು ಮುಖ್ಯಮಂತ್ರಿ ಬೊಮ್ಮಾಯಿ ಅವರಿಗೆ ನಮ್ಮ ಜನಾಗದ ಬಗ್ಗೆ ಗೌರವ ಇತ್ತು ಒಂದು ರೀತಿ ಅವತ್ತಿನ ಬಿ ಜೆ ಪಿ ಸರ್ಕಾರಕ್ಕೆ ಭಯನೇ ಇತ್ತು ಈಗ ಏನಾಯಿತಪ್ಪ ಅಂದರೆ ಇವ್ರಿಗೆ ಸಿದ್ದರಾಮಯ್ಯ ಕಂಡ್ರೆ ಒಂದು ರೀತಿ ಭಯ ಇದೆ ಆ ಕಾರಣಕ್ಕೋಸ್ಕರವಾಗಿನೇ ಅದು ಭಯದ ಕಾರಣಕ್ಕೋ ಅಥವಾ ಸಂಪರ್ಕದ ಕೊರತೆ ಕಾರಣಕ್ಕೋ ಎಲ್ಲಿ ನಾನು ಮಾತಾಡೋದು ಎಲ್ಲಿ ಅವ್ರು ತೊಂಥ ಕಾರಣಕ್ಕೆ ಮಾತಾಡೋಲ್ಲ ಅದಕ್ಕೆ ವಕೀಲರ ಮೂಲಕ ಒಂದು ಪ್ರಯತ್ನ ನಮ್ಮ ಜನಾಂಗದಲ್ಲಿ ಕೃಷಿ ಕಾರ್ಮಿಕರು ನಮ್ಮ ಮಂದಿ ಗೌರ್ಮೆಂಟ್ ನೌಕರಿ ಸಿಗಲ್ಲ ಕರ್ಕೊಂಡು ಭಾಳ ಮಂದಿ ವಕೀಲಿಕೆ ಹೋದರೆ ಹಾಗಾಗಿ ಎಲ್ಲೆಲ್ಲಿಗೆ ಓದಿರ್ತಕ್ಕಂಥ ಪ್ರಾಕ್ಟೀಸ್ ಮಾಡುವಂಥ ಎಲ್ಲ ವಕೀಲರನ್ನು ಕೂಡಿಸಿ ಮಾನವ ಮುಖ್ಯಮಂತ್ರಿಗಳು ಏಕೆಂದರೆ ಮುಖ್ಯಮಂತ್ರಿಗಳು ಮೂಲತಃ ಅಡ್ವೊಕೇಟ್ ಅವರು ಮತ್ತು ಸಂವಿಧಾನ ಕಾನೂನು ಅಂಬೇಡ್ಕರ್ಗೆ ಗೌರವ ಕೊಡುವಂತ ವ್ಯಕ್ತಿಗಳು ಆಗ ಅದೇ ಕಾರಣ ಮೂಲಕವಾಗಿ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡಬೇಕು ನಮ್ಮ ಶಾಸಕರಿಗೆ ಧೈರ್ಯ ತುಂಬಬೇಕನ್ನೋ ಕಾರಣಕ್ಕೋಸ್ಕರವಾಗಿನೇ ಇಪ್ಪತ್ತೆರಡನೇ ತಾರೀಕು ಭಾನುವಾರ ದಿವಸ ಬೆಳಗ್ಗೆ ಹತ್ತು ಗಂಟೆಗೆ ಗಾಂಧಿ ಭವನದಲ್ಲಿ ಒಂದು ರಾಜ್ಯ ಮಟ್ಟದಲ್ಲಿ ಪಂಚಮಿಶಾಲಯ ಎಲ್ಲ ವಕೀಲರು ಕೂಡಿಸೋಕೆ ಫಸ್ಟ್ ಇತಿಹಾಸದಲ್ಲಿ ಇದುವರೆಗೂ ನಮ್ಮ ಸಮುದಾಯದ ಸಂಘಟನೆಯಲ್ಲಿ ನೌಕರ ಸಂಘಟನೆ ಆಗಿತ್ತು ಯುವಕರ ಸಂಘಟನೆ ಆಗಿತ್ತು ಮಹಿಳೆಯರ ಸಂಘಟನೆ ಆಗಿತ್ತು ನಮ್ಮ ಸಮುದಾಯದ ಸಂಘಟನೆ ಬಟ್ ವಕೀಲರನ್ನು ಕೂಡಿಸೋ ಪ್ರಯತ್ನ ಆಗಿಲ್ಲ ಈಗ ನಮ್ಮ ಸಮುದಾಯದ ವಕೀಲರನ್ನು ಕೂಡಿಸಿ ಆ ವಕೀಲರ ಮೂಲಕವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒತ್ತಡ ಹಾಕುವಂತಹ ಮತ್ತು ಯಾವ ರೀತಿ ಪ್ರತಿಪಾದನೆ ಮಾಡಬೇಕು ಆ ಪ್ರತಿಪಾದನೆ ಮಾಡುವಂಥ ಇಂಗಳೊಳಗೆ ನಮ್ಮಲ್ಲಿ ಏನಾದರೂ ಕೊರತೆಯಾಗಿದ್ದರೆ ಯಾವ ರೀತಿ ಮುಖ್ಯಮಂತ್ರಿಗಳ ಮನಸ್ಸನ್ನು ಗೆಲ್ಲಬೇಕು ಮತ್ತು ನಮ್ಮ ಶಾಸಕರಿಗೆ ಯಾವ ರೀತಿ ಧೈರ್ಯ ತುಂಬಬೇಕನ್ನೋ ಉದ್ದೇಶಕ್ಕೋಸ್ಕರವಾಗಿ ಮುಖ್ಯಮಂತ್ರಿಗಳ ನಿರ್ಲಕ್ಷ್ಯವನ್ನು ಖಂಡಿಸಿ ನಮ್ಮ ಪಂಚಮಸಾಲಿ ಶಾಸಕರಿಗೆ ಧೈರ್ಯವನ್ನು ತುಂಬಲಿಕ್ಕೋಸ್ಕರವಾಗಿ ನಮ್ಮ ಮೀಸಲಾತಿ ಹೋರಾಟಕ್ಕೆ ನ್ಯಾಯವನ್ನು ದೊರಕಿಸ್ಲಿಕ್ಕೋಸ್ಕರವಾಗಿ ಇಪ್ಪತ್ತೇಳನೇ ತಾರೀಕು ಲಿಂಗಾಯತ ಪಂಚಮಸಾಲಿ ವಕೀಲರ ಮಹಾಪರಿಷತ್ ಎನ್ನುವಂಥ ಹೆಸರಿನಲ್ಲಿ ಒಂದು ಬೃಹತ್ ಸಭೆಯನ್ನು ಗಾಂಧಿ ಭವನದಲ್ಲಿ ಭಾನುವಾರ ಬೆಳಗ್ಗೆ ಹತ್ತು ಗಂಟೆಗೆ ಏರ್ಪಡಿಸಲಾಗಿದೆ ಅದಕ್ಕೆ ಪೂರ್ವಭಾವಿಯಾಗಿ ಈಗಾಗಲೇ ಗೋಕಾಕ್ ತಾಲೂಕಲ್ಲಿ ಹೋರಾಟ ಸಭೆ ಆಯಿತು ಇನ್ನು ಮೂಡಲಿಗಳಾಗಿದೆ ಈಗಾಗಲೇ ಕರ್ನಾಟಕದ ಗುಲ್ಬರ್ಗ ಜಿಲ್ಲೆ ಗದಗ ಜಿಲ್ಲೆ ವಿಜಯಪುರ ಜಿಲ್ಲೆ ಬಾಗಲಕೋಟೆ ಜಿಲ್ಲೆ ಕೊಪ್ಪಳ ಜಿಲ್ಲೆ ಮತ್ತು ಧಾರವಾಡ ಜಿಲ್ಲೆ ಚಿಕ್ಕೋಡಿ ಜಿಲ್ಲೆ ಬೆಳಗಾವಿ ಜಿಲ್ಲೆ ಏಳೆಂಟು ಜಿಲ್ಲೆಗಳ ಸಭೆಯಾಗಿದೆ ಇನ್ನು ನಾಳೆ ನಮ್ಮ ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ತಾಲೂಕು ಮತ್ತು ನಮ್ಮ ಸೌದರಿ ತಾಲೂಕಲ್ಲಿ ಸಭೆ ಆಗ್ತಿದೆ ಇವತ್ತು ರಾಮದೂರ್ ತಾಲೂಕಲ್ಲಿ ಸಭೆ ಸಾಯಂಕಾಲ ಬೆಳಗಾವಿ ಸಿಟಿಯಲ್ಲಿ ಸಭೆ ಆಗ್ತಿದೆ ಮತ್ತು ನಾಳೆ ಹನ್ನೆರಡನೇ ತಾರೀಕು ಬೆಳ ಬಾಗಲಕೋಟೆ ಜಿಲ್ಲೆ ಎಲ್ಲ ತಾಲೂಕಲ್ಲಿ ಸಭೆ ಆಗ್ತಿದೆ ಹದಿಮೂರನೇ ತಾರೀಕು ರಾಯ ಹಾವೇರಿ ಜಿಲ್ಲೆ ಮತ್ತು ಬೆಂಗಳೂರು ಜಿಲ್ಲೆಗಳಲ್ಲಿ ಸಭೆ ಆಗ್ತಿದೆ ಹದಿನಾಲ್ಕನೇ ತಾರೀಕು ಮೈಸೂರು ಜಿಲ್ಲೆಯಲ್ಲಿ ಸಭೆ ಆಗ್ತಿದೆ ಹದಿನೈದನೇ ತಾರೀಕು ರಾಯಚೂರು ಜಿಲ್ಲೆ ಹದಿನಾರು ತಾರೀಕು ಬೀದರ್ ಯಾದಗಿರಿ ಗುಲ್ಬರ್ಗ ಜಿಲ್ಲೆ ಹದಿನೇಳನೇ ತಾರೀಕು ನಮ್ಮ ಶಿವಮೊಗ್ಗ ಮತ್ತು ದಾವಣಗೆರೆ ಜಿಲ್ಲೆಗಳಲ್ಲಿ ಮಾಡ್ತೀವಿ ಬಟ್ ಫಸ್ಟ್ ಟೈಮ್ ಒಕ್ಕೀಲಿ ಕೊಡಿಸಿ ವಕೀಲರ ಶಕ್ತಿ ಪರಿಶೀಲನೆ ಮೂಲಕವಾಗಿ ಸರ್ಕಾರವನ್ನು ಎಚ್ಚರಗೊಳಿಸುವಂಥ ನಮ್ಮಕ್ಕನ್ನು ಕೇಳುವಂತ ಹೋರಾಟ ಮಾಡಲಾಗ್ತದೆ ಈಗಾಗಲೇ ನಿನ್ನೆ ಗೋಕಾಕ್ ತಾಲೂಕು ನಡೆದಂತಹ ಹೋರಾಟದಲ್ಲಿ ನಮ್ಮ ಎಲ್ಲ ಏನು ವಕೀಲರು ನಮಗೆ ಸಲಹೆ ಕೊಟ್ಟಿದ್ದಾರೆ ಹತ್ತು ಗಂಟೆಗೆ ಸಭೆ ಮಾಡೋಣ ಅದಾದ ನಂತರ ಒಂದು ಗಂಟೆಗೆ ಗಾಂಧಿ ಭವನದಿಂದ ನಾವೆಲ್ಲ ರಾಣಿ ಚಂದ್ರ ಸರ್ಕಲ್ಗೆ ಹೋಗೋಣ ಸರ್ಕಲಲ್ಲೇ ಧರಣಿ ಮಾಡೋಣ ಸರ್ಕಾರ ಪರವಾಗಿ ಸರ್ಕಾರ ಪ್ರತಿನಿಧಿ ಯಾರು ಬರ್ತದಲ್ಲ ಸಚಿವರು ಬಂದು ನಮಗೆ ಬರವಣಿಗೆ ಮುಖಾಂತರವಾಗಿ ಅವರು ನಮಗೆ ಉತ್ತರ ಕೊಡಬೇಕು ಎಷ್ಟನೇ ತಾರೀಕು ನೀವು ಸಭೆ ಕರಿತೀವಿ ಕಾನೂನು ತರಗತು ಸಭೆ ಕರಿತೀವಿ ಮತ್ತು ನಮ್ಮ ಹೋರಾಟಕ್ಕೆ ನಿಮ್ಮ ಸ್ಪಂದನೆ ಮಾಡುವಂಥ ಪ್ರಯತ್ನ ಯಾವಾಗ ಮಾಡ್ತೀವಿ ಅದನ್ನು ನೀವು ಡೇಟ್ ಫಿಕ್ಸ್ ಮಾಡಿ ಹೇಳಿದಾಗ ಮಾತ್ರ ನಾವು ಸತ್ಯಾಗ್ರಹ ನಿಂತಕ್ಕಂತೀವಿ ಅಂಥ ಒಂದು ಗಟ್ಟಿ ಹೋರಾಟ ಮಾಡ್ಬೇಕನ್ನುವಂಥ ಕೂಗ ನಿನ್ನೆ ಗೋಕಾಕ್ ತಾಲೂಕಿನ ವಕೀಲರು ಸಂದರ್ಭದಲ್ಲಿ ಜೈಲು ಬರೋ ಚೋಳ ಮಾಡಲಿಕ್ಕೆ ನಾವು ಸಿದ್ಧಿರ್ತೀವಿ ಅನ್ನೋವಂಥ ಮಾತನ್ನು ನಮ್ಮ ವಕೀಲರ ಘಟಕ ನಿನ್ನೆ ಭಾಳ ನೊಂದ್ಕೊಂಡು ಮಾತಾಡಿದ್ದಾರೆ ಆ ಕಾರಣಕ್ಕೋಸ್ಕರವಾಗಿ ನಮ್ಮ ಮಾಧ್ಯಮದವರು ಇದು ರಾಜ್ಯ ಮಟ್ಟದ ಸುದ್ದಿಯಾಗಿ ಬಿತ್ತರಿಸಿ ನಾಳೆ ಇಪ್ಪತ್ತನೇ ತಾರೀಕಿನ ಹೋರಾಟಕ್ಕೆ ಇಡೀ ಕೇವಲ ಬೆಳಗಾವಿ ಜಿಲ್ಲೆಯ ವಕೀಲರು ಮಾತ್ರ ಅಲ್ಲ ಇಡೀ ಕರ್ನಾಟಕದ ವಕೀಲರು ಮತ್ತು ನಮ್ಮ ಜನಾಂಗದ ಎಲ್ಲ ಪದಾಧಿಕಾರಿಗಳು ಜಿಲ್ಲಾ ತಾಲೂಕು ನಗರ ಗ್ರಾಮ ಕಟ್ಟಡದ ಎಲ್ಲ ಪದಾಧಿಕಾರಿಗಳು ಇಪ್ಪತ್ತನೇ ತಾರೀಕು ಬರಬೇಕು ಒಂದು ವೇಳೆ ಅಷ್ಟೆಲ್ಲ ಸಭೆ ಮಾಡಿ ಒಂದು ಹನ್ನೊಂದು ಜನ ಹಿರಿಯ ವಕೀಲರ ಒಂದು ನಿಯೋಗವನ್ನು ನಾನು ಮುಖ್ಯಮಂತ್ರಿಗಳಿಗೆ ಕಳಿಸ್ತೀನಿ ಅಲ್ಲಿಗೂ ಮುಖ್ಯಮಂತ್ರಿಗಳು ವಕೀಲರಿಗೂ ಸ್ಪಂದನೆ ಮಾಡಿದ ಬರುವಂಥ ಡಿಸೆಂಬರ್ ಅಧಿವೇಶನದಲ್ಲಿ ವಕೀಲರ ಮೂಲಕ ಒಂದು ದೊಡ್ಡ ಪ್ರತಿಭಟನೆಯನ್ನು ಮಾಡಬೇಕು ಅನ್ನೋದ್ರ ಬಗ್ಗೆಯೂ ಇಪ್ಪತ್ತರ ತಾಟಕ್ಕೂ ಒಂದು ಕಠಿಣವಾಗಿರ್ತಕ್ಕ ನಿರ್ಣಯಗಳನ್ನು ನಾವು ಮಾಡ್ತೀವಿ ಮಾತನ್ನ ಮಾಧ್ಯಮ ಮೂಲಕ ಹೇಳ್ತಾ ಈ ಮಾಧ್ಯಮ ಗೋಷ್ಠಿಯಲ್ಲಿ ಬಂದಿರ್ತಕ್ಕಂಥ ಎಲ್ಲ ನಮ್ಮ ಸಮುದಾಯದ ಹಿರಿಯರಿಗೂ ಮತ್ತು ಈ ಸ್ಥಳಾವಕಾಶ ಮಾಡಿಕೊಟ್ಟ ಸಂಗೇಶ್ ಕೌತುಲಿಗರು ಮತ್ತು ನಮ್ಮ ಬಿಂಬ್ರು ಬಂದರೆ ಮತ್ತೊಮ್ಮೆ ಎಲ್ಲ ಮಾಧ್ಯಮಗಳಿಗೂ ಧನ್ಯವಾದವನ್ನು ಅರ್ಪಿಸಿ ಎರಡು ಮಾಧ್ಯಮಿ ಶರಣಿ ಶ್ತೇವೆ